ವರದಿಯನ್ನು 13/9/2024 ದಿನಾಂಕ ಹಾಕಿಕೊಟ್ಟಿದ್ದೆ. ಆದರೆ ಅವರಿಗೆ ನಿನ್ನೆ ರಜೆ ಇದ್ದ ಕಾರಣ ತಲುಪಿದ್ದು ನಿನ್ನೆ ಬೆಳಿಗ್ಗೆ. ವರದಿಯಲ್ಲಿ ರೀಗೆ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ, ಕೊಲ್ಲಮೊಗರು Harihara ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, Sullia ತಾಲೂಕು. ಕೊಲ್ಲಮೊಗರು Harihara ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧೀನದಲ್ಲಿ ಒಳಪಡುವ ಕೇಂದ್ರೀಯ ಮಾರಾಟ ವಿಭಾಗದ ವಹಿವಾಟಿನಲ್ಲಿ ದಿನಾಂಕ 1/4/2023ರಿಂದ 31/3/2024ರಲ್ಲಿ ಮಾರಾಟ ವಿಭಾಗದ ಉಸ್ತುವಾರಿ ಕಾಯಂ ನೌಕರನಾದ ಯೋಗೀಶ್ ಕೆ ಅವರ ಜವಾಬ್ದಾರಿಯಲ್ಲಿ ವ್ಯತ್ಯಾಸ ಆದ ಬಗ್ಗೆ ಹಾಗೂ ಸಂಪೂರ್ಣ ಚಿತ್ರಣದ ಬಗ್ಗೆ ತನಿಖೆಯ ಅಂಶಗಳು ಈ ಕೆಳಗಿನಂತಿವೆ. ಈ ವಿಷಯ 1 ನಂಬರ್ 16/7/2024 ಆಂತರಿಕ ಲೆಕ್ಕ ಪರಿಶೋಧಕರು ಬರಕೊಂಡ ವರದಿಯಂತೆ ಸಂಘದ ಕೇಂದ್ರ ಕಚೇರಿ ಮಾರಾಟ ವಿಭಾಗದಲ್ಲಿ ಮಾರಾಟದ ಹಣವನ್ನು ಈ ಕೆಳಗಿನ ದಿನಾಂಕಗಳಲ್ಲಿ ಪಾವತಿ ಮಾಡಿರುವುದಿಲ್ಲ. ದಿನಾಂಕ 18/6/2023 ರಂದು 3,29,553. ಬಿ 7/8/2023 46,788. ಸಿ 1/10/2023 2,46,610. 23/12/2023 1,15,070. 8/1/2024 2,17,904. ಒಟ್ಟು ವ್ಯತ್ಯಾಸಗಳು ಅಲ್ಲ, ಒಟ್ಟು 8,52,425. ವ್ಯತ್ಯಾಸ ಸೇರಿ 8,55,437. ಅಂಶಗಳು: 1. ಈ ಮೇಲೆ ಹೇಳಿದ ವಿಷಯದ ವ್ಯವಹಾರ ವಹಿವಾಟು ಸಂಪೂರ್ಣವಾಗಿ ಆರ್ಥಿಕ ವರ್ಷ 2023-2024 ಅಂದರೆ 1/4/2023ರಿಂದ 31/3/2024ರವರೆಗೆ ನಡೆದದ್ದು ಎಂದು ತಿಳಿಯಲಾಯಿತು. ಬಿ. ಈ ವಿಷಯ ಆಂತರಿಕ ಲೆಕ್ಕ ಪರಿಶೋಧಕರು ಬರಕೊಂಡು ಸಲ್ಲಿಸಿದ ವರದಿ ಪ್ರಕಾರ ದಿನಾಂಕ 16/7/2024ರಂದು ಅಂದರೆ 1/4/2023ರಿಂದ 31/3/2024ರವರೆಗೆ ಕಳೆದು ಹೋದ ವಾರ್ಷಿಕ ವರ್ಷ 5 ತಿಂಗಳು ಕಳೆದು ಸರಿಸುಮಾರು 16 ತಿಂಗಳು, ಅಂದರೆ 12 + 4 ತಿಂಗಳು ಹೆಚ್ಚಿನ ಅವಧಿ ತೆಗೆದುಕೊಂಡು ಕಳೆದು ಹೋದ ಆರ್ಥಿಕ ವರ್ಷ 2020-24ರ ವ್ಯತ್ಯಾಸವನ್ನು ಅನಂತರ, ಅಂದರೆ 2024-25ರ ವಾರ್ಷಿಕ ವಹಿವಾಟಿನ 5ನೇ ತಿಂಗಳು ನಂತರ ಆಡಳಿತ ಮಂಡಳಿಗೆ ಕೊಟ್ಟಿರುವುದು ಅವರ ವರದಿಯ ಆಧಾರ ಮೂಲಕ ಕಾಣಸಿಗ್ತದೆ. ಮೇಲೆ ಹೇಳಿದ ವಿಷಯ ಆಂತರಿಕ ಲೆಕ್ಕ ಪರಿಶೋಧಕರ ವರದಿಯ ಆಧಾರಿತ ಮತ್ತು ಪೂರಕ ದಾಖಲೆ ಹಾಗೂ ರಶೀದಿಯನ್ನು ಒಳಗೊಂಡಂತೆ 26/7/2024 ಕಾರ್ಯನಿರ್ವಹಣಾಧಿಕಾರಿಯಿಂದ ನೌಕರ ಯೋಗೀಶರವರ ಹಣ ದುರುಪಯೋಗದ ಸ್ಪಷ್ಟೀಕರಣ ಕೇಳಿಕೆ ಬಗ್ಗೆ. ಅದಕ್ಕೆ 7/8/2024 ನೌಕರ ಯೋಗೀಶ್ ಕೇರವರಿಂದ ಹಣ ದುರುಪಯೋಗದ ಬಗ್ಗೆ ಸ್ಪಷ್ಟೀಕರಣ ಉತ್ತರದ ಪ್ರತಿ. 8/8/2024 ಆಡಳಿತ ಮಂಡಳಿಯ ಸಭೆಯಲ್ಲಿ ನಿರ್ಣಯ ನಂಬರ್ 186/8/8/2024ರಂತೆ ಪ್ರಕರಣ ತನಿಖಾಧಿಕಾರಿಗಳ ನೇಮಕ. ತದನಂತರ 28/8/2024 ತನಿಖಾಧಿಕಾರಿಯಿಂದ ಕಾಯಂ ನೌಕರ ಯೋಗೀಶ್ ಕೆ ಕೊಮ ಕಾರ್ಯನಿರ್ವಹಣಾಧಿಕಾರಿಗಳು ಕೊಮ ಅಧ್ಯಕ್ಷರು ತನಿಖೆಗೆ ದಿನಾಂಕ 3/9/2024ರಂದು ಹಾಜರಾತಿಯಾಗಲು ನೋಟಿಸ್. ಅದರಂತೆ 3/9/2024 ತನಿಖಾ ಕಾರ್ಯ ಹಾಗೂ ಮುಂದುವರಿಕೆ. ಅದರಂತೆ ತನಿಖೆ ಮುಂದುವರಿಕೆ 6/9/2024 ತನಿಖೆ ಮುಂದುವರಿಕೆ. ಅದೇ ದಿನ 6/9/2000 ಸಾಕ್ಷಿಗಳ ವಿಚಾರಣೆ ಹಾಗೂ ದಾಖಲಾತಿಗಳನ್ನು ಪಡೆಯುವಿಕೆ ಮತ್ತು ಆಂತರಿಕ ಲೆಕ್ಕ ಪರಿಶೋಧಕರು, ಕಾರ್ಯನಿರ್ವಹಣಾಧಿಕಾರಿಗಳು, ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರ ಒಳಗೊಂಡಂತೆ ತನಿಖೆ ಮುಂದುವರಿಕೆ ಹಾಗೂ ಆ ದಿನದಂದು ತನಿಖೆಯನ್ನು ಅಂತಿಮಗೊಳಿಸಲಾಯಿತು. ಸಂಘದ ಕೆಲಸಕ್ಕೆ ಹಾಜರಾತಿ ಇರುವುದರಿಂದ ಮನಗಂಡು ಕೂಡಲೇ ನೋಟಿಸ್ ಜಾರಿ ಮಾಡಿ ಬರವಣಿಗೆ ರೂಪದಲ್ಲಿ ಉತ್ತರವನ್ನು ಪಡೆಯಲಾಯಿತು. ಹಾಗೂ ಅವರ ಸ್ಪಷ್ಟೀಕರಣದಲ್ಲಿ ಅಲ್ಪ ವ್ಯತ್ಯಾಸ ಬಂದಿದ್ದು ಮರುಪಾವತಿ ಮಾಡಿದ್ದು ಸ್ವತಃ ಸಂತೋಷ್ ಕೆ ಅವರ ಸ್ಪಷ್ಟೀಕರಣ ಪತ್ರದಲ್ಲಿ ಕಾಣಸಿಗುತ್ತದೆ. ಆದರೆ ಕಚೇರಿ ವ್ಯಾಪಾರದಲ್ಲಿ ವ್ಯತ್ಯಾಸ ಕಂಡು ಬಂದಿದ್ದರೂ ಹಾಗೂ ವ್ಯತ್ಯಾಸವನ್ನು ಅಮಾನತು ಸಾಲ ರೂಪದಲ್ಲಿ ಸರಿದೂಗಿಸಲು ಪರಭಾರೆ ಸಮಯದಲ್ಲಿ ಎಲ್ಲವೂ ಸರಿ ಇರುತ್ತದೆ ಎಂದು ಬುಕ್ಸ್ ಆಫ್ ಅಕೌಂಟಲ್ಲಿ ತೋರಿಸಿರುವುದು ಕಂಡುಬರುತ್ತದೆ. ಆದ್ದರಿಂದ ಈ ವಿಷಯದ ಜವಾಬ್ದಾರಿಕೆಯನ್ನು ಆಯಾಯ ಸ್ಥಾನದ ಜವಾಬ್ದಾರರು ಸಂಪೂರ್ಣ ಜವಾಬ್ದಾರರಾಗಿರ್ತಾರೆ. ಕೆ ಈ ಮೇಲೆ ಹೇಳಿದ ಅಮಾನತು ಸಾಲ ಎಂದು ಯಾವುದೇ ದಾಖಲೆಗಳ ಪುರಾವೆ ಇಲ್ಲದೆ ಕೊಡಮಾಡುವುದು ತಪ್ಪು ಎಂದು ದಕ್ಷಿಣ ಕನ್ನಡ ಜಿಲ್ಲೆ ಸಹಕಾರಿ ಸಂಘದ ಸೂಪರ್ವೈಸರ್ ಪರೀಕ್ಷಾರ್ಥ ಪುಸ್ತಕದಲ್ಲಿ ಸಹಜವಾಗಿ ನಮೂದು ಮಾಡಿರುತ್ತಾರೆ. ಆದ್ದರಿಂದ ಅಮಾನತು ಸಾಲ ನೀಡುವುದು ಸಹಕಾರಿ ಸಂಘದ ನಿಯಮದ ವಿರುದ್ಧವಾಗಿರುತ್ತದೆ. ಆ ಪ್ರಕಾರ ಅಮಾನತು ಸಾಲವನ್ನು ಕಾಯಂ ನೌಕರ ಸ್ಪಷ್ಟೀಕರಣ ಪುಸ್ತಕದಲ್ಲಿ ಅವರು ಹೇಳಿದಂತೆ ಲೋಪಗಳಿಸುವುದು ತಪ್ಪಾಗಿರುತ್ತದೆ. ಅದರಿಂದ ಕೊಡಮಾಡಿದ ವ್ಯವಸ್ಥೆ ಸಂಪೂರ್ಣ ಜವಾಬ್ದಾರಿಗಳಾಗಿರುತ್ತಾರೆ. ಎಲ್ ಈ ಮೇಲೆ ಹೇಳಿದ ವ್ಯತ್ಯಾಸದ ಬಾಬ್ತು ಲೆಕ್ಕಿಗರು, ಆಂತರಿಕ ಪರಿಶೋಧಕರು, ಕಾರ್ಯನಿರ್ವಹಣಾಧಿಕಾರಿಗಳು, ಅಧ್ಯಕ್ಷರು, ಆಡಳಿತ ಮಂಡಳಿ ಇವರ ದಿನವಾಹಿ ಲೆಕ್ಕಪತ್ರಗಳ ಕಾರ್ಯವೈಖರಿಗಳನ್ನು ಆದಾಯ ತೆರಿಗೆ ಇಲಾಖೆ ವಾರ್ಷಿಕ ವಹಿವಾಟು 2023-24ರ ತೆರಿಗೆ ಪಾವತಿ ರಿಪೋರ್ಟ್ನಲ್ಲಿ ಈ ಮೇಲೆ ಹೇಳಿದ ಎಲ್ಲ ವಿಷಯಗಳ ಒಟ್ಟು ಬಾಬ್ತಿನ ಸಾರಾಂಶದ ಲೆಕ್ಕದ ಬಗ್ಗೆ 21/7/2024 ಅಥವಾ 30/9/2024ರ ಆದಾಯ ತೆರಿಗೆ ಇಲಾಖೆ ಸಲ್ಲಿಸಿದ ವರದಿಯಲ್ಲಿ ಕಾಣಸಿಗಬೇಕಾಗ್ತದೆ. ಅದಕ್ಕೆ ಸಂಬಂಧಪಟ್ಟ ಚಾರ್ಟೆಡ್ ಅಕೌಂಟ್ಗಳು ಮುಖ್ಯಸ್ಥರು ಹೊಣೆಗಾರರಾಗಿರುತ್ತಾರೆ. ಈ ಪ್ರಕರಣದ ಲೆಕ್ಕಾಚಾರದ ವ್ಯತ್ಯಾಸಗಳು ಈ ವರ್ಷದ ಜುಲೈ 2024ರಲ್ಲಿ ಎಲ್ಲರಿಗೂ ತಿಳಿದು ಬಂದಿರುತ್ತದೆ. ಅದರ ಜವಾಬ್ದಾರನಾದ ಯೋಗೀಶ್ ಕೆ ಅವರು ಈ ಮೊತ್ತದ ಬಾಬ್ತನ್ನು ಅವರಿಂದ ಅದನ್ನು ವಜಾಗೊಳಿಸಲಾಗಿದೆ. ಗಮನಕ್ಕೆ ಬಂದಿದ್ದು, ತಕ್ಷಣ ಕಾರ್ಯನಿರ್ವಹಣಾಧಿಕಾರಿ ಕಾರಣ ಕೇಳಿ ಸ್ಪಷ್ಟೀಕರಣ ನೋಟಿಸನ್ನು ಸಂಘದ ಕಾಯಂ ನೌಕರ ಯೋಗೀಶ್ ಕೆ ಅವರಿಗೆ ಜಾರಿ ಮಾಡಿರುತ್ತಾರೆ. ಆ ಪ್ರಕಾರ ವಾರ್ಷಿಕ 12 ತಿಂಗಳು ಕಳೆದು ಹೊಸ ಆರ್ಥಿಕ ಸಮಯ 5 ತಿಂಗಳು ಕಳೆದು ಆಂತರಿಕ ಲೆಕ್ಕಾಧಿಕಾರಿಗಳು ನಂತರ ತನ್ನ ಕರ್ತವ್ಯದಲ್ಲಿ ಲೆಕ್ಕಾಚಾರ ಏರುಪೇರಾಗಿರುವುದೆಂದು ತಿಳಿದು ಬಂದಿರುತ್ತದೆ. ಡಿ ಈ ಕಳೆದ 1/4/2023ರಿಂದ 33/2024ರ ಆರ್ಥಿಕ ವಹಿವಾಟಿನ ಮಾರಾಟ ವಿಭಾಗದಲ್ಲಿ ನಮ್ಮ ಸಹಕಾರಿ ಸಂಘದ ಆಂತರಿಕ ಲೆಕ್ಕಾಚಾರದಲ್ಲಿ ವ್ಯತ್ಯಾಸ ರೂಪಾಯಿ 8,53,437 ಮಾತ್ರ ಎಂದು ಆಂತರಿಕ ವರದಿಯನ್ನು ಕೊಟ್ಟ ಆಧಾರದಲ್ಲಿ ಹಾಗೂ ಕೆಲವು ಬಿಲ್ಲುಗಳು ರಜಾಧೀನವಾದ ಆದಿತ್ಯವಾರ ಕಂಡು ವ್ಯವಹರಿಸಿದ್ದು ಕಂಡು ಬಂದಿರುತ್ತದೆ. ಆ ಪ್ರಕಾರ ದಿನಾಂಕ 7/8/2024ರ ಸಂಘದ ಕಾಯಂ ನೌಕರ ಯೋಗೀಶ್ ಕೆ ಅವರ ಶಿಷ್ಟೀಕರಣ ಪತ್ರದಲ್ಲಿ ರೈತ ಸದಸ್ಯರು ಹಣ ಪಾವತಿ ಮಾಡದೆ ವ್ಯತ್ಯಾಸ ಆದ ಬಗ್ಗೆ ಒಪ್ಪಿಕೊಂಡಿರುತ್ತಾರೆ ಮತ್ತು ಉಳಿಕೆ ಬಾಕಿ ಹಣದ ಬಾಬ್ತನ್ನು ಸ್ವಯಂ ಯೋಗೀಶ್ ಕೆ ಅವರೇ ಜವಾಬ್ದಾರಿತ ಆಧಾರ ಸಂಘಕ್ಕೆ ಪಾವತಿ ಮಾಡಿರುತ್ತಾರೆ ಎಂದು ಅವರ ಸ್ಪಷ್ಟೀಕರಣ ಹೇಳಿಕೆ ಪತ್ರದಲ್ಲಿ ಕಾಣಸಿಗುತ್ತದೆ. ಆ ಪ್ರಕಾರ ಸಾಂದರ್ಭಿಕ ನಿಯಮಕ್ಕೆ ಹಾಗೂ ನೌಕರನ ಹೊಣೆಗಾರಿಕೆಯಲ್ಲಿ ಸಾಲ ಪಡೆದುಕೊಂಡ ಸಾಕ್ಷಿಗಳು ಕೆಲವು ಹಣದ ವ್ಯತ್ಯಾಸಕ್ಕೆ ಕಾರಣವಾಗಿರುತ್ತದೆ ಎಂದು ವಿಚಾರಣೆಯಲ್ಲಿ ಹಾಜರಾಗಿ ಬರವಣಿಗೆ ರೂಪದಲ್ಲಿ ಸಾಕ್ಷಿಯಾಗಿ ಸಂಘದ ಸದಸ್ಯರಾದ Sharath Kumar K, Kishore VC, Himmat KC ಅವರು ಸಾಲ ಪಡೆದುಕೊಂಡು ಮರುಪಾವತಿ ಬಗ್ಗೆ ಇರುವ ಬಗ್ಗೆ ಸಾಕ್ಷಿ ನುಡಿಯುತ್ತಾರೆ. ಅದಕ್ಕೆ ಪೂರಕ ದಾಖಲೆ ಸಿಕ್ಕಿರ್ತದೆ. ಎಫ್ ಈ ಮೇಲೆ ಹೇಳಿದ ಕಾಯಂ ನೌಕರ ಕೆಲವು ರೈತರಿಗೆ ಸಾಲ ಕೊಡ ಮಾಡಿದ್ದು ಹಾಗೂ ಮಾರಾಟದ ವ್ಯತ್ಯಯಗಳು ಕಳೆದ ಆಯವ್ಯಯ ವಾರ್ಷಿಕ ಚಟುವಟಿಕೆಯಲ್ಲಿ ನಡೆದಿರುತ್ತದೆ. ಅದರ ಬಗ್ಗೆ ಕಳೆದ ವರ್ಷ ವಾರ್ಷಿಕ ಚಟುವಟಿಕೆಯ ನಂತರ 17ನೇ ತಿಂಗಳ ಅವಧಿಯಲ್ಲಿ ಆಂತರಿಕ ಲೆಕ್ಕ ಪರಿಶೋಧಕರು ಸಂಶೋಧನೆ ಮಾಡಿ ಕೊಟ್ಟ ವರದಿ ನಂತರ ಸಂಘದ ಲೆಕ್ಕಿಗ, ಕಾರ್ಯನಿರ್ವಹಣಾಧಿಕಾರಿ, ಆಡಳಿತ ಮಂಡಳಿಯ ಗಮನಕ್ಕೆ ಬಂದಿರುತ್ತದೆ.
ಆ ಪ್ರಕಾರ ಸಂಘದ ನಿತ್ಯ ವ್ಯವಹಾರ ವಹಿವಾಟಿನಲ್ಲಿ ಪಾರದರ್ಶಕತೆ ಈ ಮೇಲೆ ಹೇಳಿದ ವ್ಯಾಪಾರ ವಹಿವಾಟಿನಲ್ಲಿ ಕಂಡು ಬಂದಿರುವುದಿಲ್ಲ. ಆ ಪ್ರಕಾರ ಪಾರದರ್ಶಕ ಇದ್ದಲ್ಲಿ ಈ ಸಮಾನಾಂತರ ವಹಿವಾಟು ನೌಕರ ಮಾಡಿದ ಬಗ್ಗೆ ದಿನವಹಿ, ವಾರ, ತಿಂಗಳ ಅವಧಿಯಲ್ಲಿ ಮಾಹಿತಿಯನ್ನು ಲೆಕ್ಕಿಗ, ಕಾರ್ಯನಿರ್ವಹಣಾಧಿಕಾರಿ ಕೇಂದ್ರ ಕಚೇರಿಯಿಂದ ಪಡೆದುಕೊಂಡು ಆಂತರಿಕ ಲೆಕ್ಕ ಪರಿಶೋಧನೆ ಮಾಡಿ ಆಡಳಿತ ಮಂಡಳಿ ಕಾಲಕಾಲಕ್ಕೆ ವ್ಯವಹಾರದ ದಿನವಾಹಿ ಲೆಕ್ಕಾಚಾರದಂತೆ ಆಯಾಯ ಹುದ್ದೆಯಲ್ಲಿರುವ ಸಿಬ್ಬಂದಿ ವರ್ಗ ಮಾಡಬೇಕಾಗಿತ್ತು. ಆ ಕಾಲಾನುಕ್ರಮ ವ್ಯವಸ್ಥೆ ಇಲ್ಲದಿರುವುದು ಲೋಪವೆಂದು ಕಂಡುಬಂದಿರುತ್ತದೆ. ಹಾಗೂ ಪ್ರತಿಯೊಬ್ಬ ಅಲಂಕಾರಿಕ ಹುದ್ದೆಯಲ್ಲಿ ವಿಫಲತೆ ಕಂಡುಬಂದಿರುತ್ತದೆ. ಪಾವತಿ ಬಿಲ್ಲುಗಳಲ್ಲಿ ವ್ಯವಹಾರದ ಬಿಲ್ಲುಗಳು ಕಂಡುಬಂದಿರುತ್ತದೆ. ಹಾಗೆ ಸಾಮಾನ್ಯ ವ್ಯವಹಾರದಲ್ಲಿ ಲಕ್ಷಾಂತರ ರೂಪಾಯಿ ಬಿಲ್ಲಿನ ಬಗ್ಗೆ ಗಮನ ಯಾರಿಗೂ ಇಲ್ಲದಿರುವುದು ತಿಳಿದು ಬಂದಿರುತ್ತದೆ. ಎಚ್ ಈ ಮೇಲೆ ಹೇಳಿದ ಹಣದ ಬಾಬ್ತು ವಾರ್ಷಿಕ ವಹಿವಾಟಿಗೆ ಸರಿಹೊಂದುವಂತೆ ರೂಪಾಯಿ 8,53,437 ಮಾತ್ರ ದಿನಾಂಕ 31/3/2024ರ ಒಳಗಡೆ ಆಯವ್ಯಯದ ವ್ಯವಹಾರ ಬರುವಂತೆ ಹೆಚ್ಚು ಕಮ್ಮಿ ವಸೂಲಾತಿ ಕಾಯಂ ನೌಕರ ಯೋಗೀಶ್ ಕೆ ಅವರ ಸ್ವಂತ ಹಣದಿಂದ ಈ ವಾರ್ಷಿಕ ವರ್ಷದ 5 ತಿಂಗಳ ನಂತರ ಕಳೆದ ವರ್ಷದ ಹಣ ಪಾವತಿ ಮಾಡಿ ಸರಿಹೊಂದಿಸಿರುತ್ತಾರೆ. HI ಈ ಮೇಲೆ ಹೇಳಿದ ಎಲ್ಲ ಕ್ರಮಗಳನ್ನು ಈ ಆರ್ಥಿಕ ವರ್ಷದ 5ನೇ ತಿಂಗಳ ತದನಂತರ ತೆಗೆದುಕೊಂಡು ಬಂದಿರುವುದು ಕಂಡು ಬಂದಿರುತ್ತದೆ. ಜೆ ಈ ಎಲ್ಲ ವಿಷಯಗಳನ್ನು ಮನದಟ್ಟು ಮಾಡುವಾಗ ಸಂಘದ ನಿರ್ಣಯದ ಪ್ರಕಾರ ಮಾರಾಟ ವಿಭಾಗ ಉಸ್ತುವಾರಿ ತೆಗೆದುಕೊಳ್ಳುವ ಸಮಯದಲ್ಲಿ ವ್ಯತ್ಯಾಸ ಇರುತ್ತದೆ ಎಂದು ಕಾಯಂ ನೌಕರ ಯೋಗೀಶ್ ಕೆ ಅವರು ದಿನಾಂಕ 6/9/2024ರ ಬರವಣಿಗೆ ರೂಪದಲ್ಲಿ ಕೊಟ್ಟ ಪತ್ರದಂತೆ ಈ ಹಿಂದಿನ ಮಾರಾಟ ವಿಭಾಗದಲ್ಲಿ ಕಾಯಂ ನೌಕರ ಸಂತೋಷರವರಿಂದ ಅಧಿಕಾರ ಪರಭಾರ ಸಮಯದಲ್ಲಿ ಸರಿಸುಮಾರು ರೂಪಾಯಿ 7,40,000 ಮಾತ್ರ ವ್ಯತ್ಯಾಸ ಇದ್ದು ಅದನ್ನು ಸಂಘಕ್ಕೆ ತಿಳಿಸಿದ ಲೆಕ್ಕಪತ್ರ ಸರಿಯಾಗಿದೆ ಎಂದು ಜವಾಬ್ದಾರಿ ವಹಿಸಿಕೊಂಡಿರುತ್ತಾರೆ ಎಂದು ಹೇಳಿರುತ್ತಾರೆ. ಆದರೆ ಆ ಪ್ರಕಾರ ಕಾಯಂ ನೌಕರ ಯೋಗೀಶ್ ಕೆ ಅವರು ಹೇಳಿದಂತೆ ಕಾಯಂ ನೌಕರ ಸಂತೋಷ್ ಕೆ ಅವರ ಜವಾಬ್ದಾರಿಯಲ್ಲಿ ಅವರ ತಂದೆ ಸೂರಪ್ಪ ಗೌಡರ ಹೆಸರಿಗೆ ರೂಪಾಯಿ 89,000 ಹಣ ವಜಾ ಮಾಡಿ ಅಮಾನತು ಸಾಲಕ್ಕೆ ಆಡಳಿತ ಮಂಡಳಿ ಹಾಕಿರ್ತದೆ. ಮೀನ್ಸ್ ಆಡಳಿತ ಮಂಡಳಿ ಇನ್ ಸೆನ್ಸ್ ಇದು ಸಂತೋಷ್ ಕೆ ಅವರು. ಆ ಪ್ರಕಾರ ತನಿಖಾಧಿಕಾರಿ ದಿನಾಂಕ 6/9/2024ರಂದು ಅದೇ ದಿನ ಕಾಯಂ ನೌಕರ ಸಂತೋಷ್ ಕೆ ಅವರು ಸಂಘದ ಕೆಲಸಕ್ಕೆ ಹಾಜರಾತಿ ಇರುವುದರಿಂದ ಮನಗಂಡು ಕೂಡಲೇ ನೋಟಿಸ್ ಜಾರಿ ಮಾಡಿ ಬರವಣಿಗೆ ರೂಪದಲ್ಲಿ ಉತ್ತರವನ್ನು ಪಡೆಯಲಾಯಿತು. ನಿರ್ಣಯ ತನಿಖಾಧಿಕಾರಿ ನೇಮಕ ಪ್ರಕ್ರಿಯೆ ಕಂಡು ಬಂದಿರುತ್ತದೆ. ಆ ಪ್ರಕಾರ ಸದ್ರಿ ನೌಕರ ನಿರ್ಣಯ ಸಂಖ್ಯೆ 11/4 27/9/2009ರಂದು ಸಂಘಕ್ಕೆ ಸೇರಿದ್ದು, ತದನಂತರ ಆಡಳಿತ ಮಂಡಳಿಯ ಸಭೆಯ ಪ್ರಕಾರ 194/22 10/2009 ಜವಾನ್ನಾಗಿ ಸೇರಿದ್ದು, ತದನಂತರ ದಿನಾಂಕ 10/1/2014 ಕ್ರಮ ಸಂಖ್ಯೆ 214ರ ಪ್ರಕಾರ ಕರ್ತವ್ಯ ಚ್ಯುತಿ ಎಸಗದಂತೆ ಎಚ್ಚರಿಕೆ ನೋಟಿಸು ನೀಡಲಾಗಿತ್ತು.
ಹಾಗೂ ಆಗಸ್ಟ್ 2022 ಜಮಾನ ಹುದ್ದೆಯಿಂದ ಕಾಯಂ ಗುಮಾಸ್ತನಾಗಿ ಮಾಡಲಾಯಿತು. ಆ ಪ್ರಕಾರ ಕಾಯಂ ನೌಕರ ಸಂತೋಷ್ ಕೆ ಅವರಿಂದ ಕೇಂದ್ರೀಯ ಮಾರಾಟ ವಿಭಾಗವನ್ನು ನೋಡಿಕೊಳ್ಳಲು ಆಡಳಿತ ಮಂಡಳಿಯ ನಿರ್ಣಯದ ಪ್ರಕಾರ ಕಾಯಂ ನೌಕರ ಯೋಗೀಶ್ ಕೆ ಅವರಿಗೆ ನೀಡಲಾಯಿತು. ಹಾಗೂ ಭದ್ರತಾ ಕರಾರು ಒಪ್ಪಂದ ಕೂಡ ಮಾಡಿಸಲಾಯಿತು. ಆ ಪ್ರಕಾರ ಅವರಿಬ್ಬರ ಬರವಣಿಗೆ ಹೇಳಿಕೆಯಂತೆ ಸಹಕಾರಿ ಸಂಘದಲ್ಲಿ ವ್ಯವಹಾರ ಸರಿ ಇದೆ ಎಂದು ತೋರಿಸಿ ವ್ಯತ್ಯಾಸವನ್ನು ಬದಲಾವಣೆ ಸಮಯದಲ್ಲಿ ಅವರಿಬ್ಬರ ಹೇಳಿಕೆ ಎಲ್ಲಿ ಕಾಣಸಿಗ್ತದೆ. ಇದರ ಬಗ್ಗೆ ಯಾವುದೇ ತನಿಖೆ ಕ್ರಮ ಆಡಳಿತ ಮಂಡಳಿ, ಕಾರ್ಯನಿರ್ವಹಣಾಧಿಕಾರಿ, ಆಂತರಿಕ ಲೆಕ್ಕ ಪರಿಶೋಧಕ ವತಿಯಿಂದ ಕಾಣಸಿಗುವುದಿಲ್ಲ. ಈ ವ್ಯವಸ್ಥೆ ಸಹಕಾರಿ ಸಂಘಗಳ ನಿಯಮದ ಪ್ರಕಾರ ನಡೆಯುವುದರಿಂದ ಈ ಮೇಲೆ ಹೇಳಿದ ವಿಷಯದ ಬಗ್ಗೆ ಜವಾಬ್ದಾರಿ ಸ್ಥಾನಗಳು ನೇರ ಹೊಣೆಗಾರರಾಗಿರುತ್ತಾರೆ. ಹಾಗೆ ವಾರ್ಷಿಕ ವಹಿವಾಟು ವರ್ಷದ ಬಾಕಿ ಇರುವಿಕೆ ಬಗ್ಗೆ ಹಾಗೂ ರೈತ ಸದಸ್ಯರು ಸಾಲದ ರೂಪದಲ್ಲಿ ವಸ್ತುಗಳನ್ನು ಪಡೆದುಕೊಂಡು ಮರುಪಾವತಿ ಮಾಡದಿರುವುದು ಬರವಣಿಗೆ ಸಾಕ್ಷಿ ರೂಪದಲ್ಲಿ ಅವರಾಗಿ ಹೇಳಿಕೆ ನೀಡಿರುತ್ತಾರೆ. ಇದು ಸಂಘದ ನಿಯಮದ ವಿರುದ್ಧ ಆಗಿರ್ತದೆ. ಆದರೆ ಕೆಲವು ಸಂದರ್ಭದಲ್ಲಿ ಶೀಘ್ರ ಸಾಲ ಕೊಡ ಮಾಡಲು ಬೇರೆ ರೀತಿಯ ವ್ಯವಸ್ಥೆ ಪ್ರಕಾರ ನೈಜ ಹಣದ ಅವಶ್ಯಕತೆ ವಸ್ತು ರೂಪದ ಕೊಡುಕೊಳ್ಳುವಿಕೆ ಅವಶ್ಯಕತೆಗೆ ಸಂಘದ ಉಪನಿಬಂಧನೆ ಪ್ರಕಾರ ಸಾಲವನ್ನು ನೀಡಬಹುದು.
ಈಗ ಸಂತೋಷ್ ಕೆ ಮತ್ತು ಯೋಗೀಶ ಕೆ ತಾನೆ ಅವರವರೊಳಗೆ ಒಂದು ಒಪ್ಪಂದ ಮಾಡಿಕೊಂಡು ಸಾಲ ಆ ಮೂಲಗಳನ್ನು ಅವರವರೇ ಕೇಂದ್ರೀಕರಿಸಿದಾದ್ರೆ ನಮಗೆ ಸಿಇಒ ಯಾಕೆ, ಆಡಳಿತ ಮಂಡಳಿ ಯಾಕೆ, ನೀವೆಲ್ಲ ಯಾಕೆ ಅಂತ ನಾನು ಕೇಳೋದು ಏನ್ ಅಗತ್ಯ ಉಂಟು?
ಅಲ್ಲ, ಅದರ ಹೊಣೆ ಹೊತ್ತುಕೊಂಡು ರಾಜೀನಾಮೆ ಕೊಡಬೇಕು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಅಲ್ಲಲ್ಲ ಸರ್, ಒಂದು ನಿಮಿಷ,
ನೇರವಾಗಿ ಹೇಳ್ತಿದ್ದೆ, ಒಂದು ಜವಾಬ್ದಾರಿ ನಾನು ಪಂಚಾಯತಿ ಉಪಾಧ್ಯಕ್ಷನಾಗಿ ಹೇಳ್ತೇನೆ.
ನಾನು ಒಂದು ನಿಮಿಷ ಅಶ್ವಥ್, ನಮಗಿಲ್ಲಿ ಬೇಕಾಗಿರೋದು ಏನಂದ್ರೆ ನೋಡಿ, ತಾವೇ ಹೇಳಿದ್ರಿ 2014ರಲ್ಲಿ ಸಂತೋಷ್ಗೆ ಕಾಯಂ ನೌಕರವಾಗಿ ಈ ಸಂಘಕ್ಕೆ ಸೇರಿದರು, ಹೌದಾನೆ? ಅದರ ಮೊದಲು ಯೋಗೇಶ್. ಇವರೆಲ್ಲ ಹೊಸ ಪ್ರತಿಭೆಗಳು, ಹಳೆ ಪ್ರತಿಭೆಗಳೆಲ್ಲ ಇನ್ನು ಒಂದು ವರ್ಷದೊಳಗೆ ನಿವೃತ್ತಿಯನ್ನು ಹೊಂದುವಂಥವ್ರು. ಬಹುಶಃ ನಾವೆಲ್ಲ 66ರಿಂದಲೇ ಈ ಸಹಕಾರಿ ಸಂಘದ ಲೋಕ ನೀವು ಗೊತ್ತುಂಟಲ್ಲ, ಗುದ್ದಾಡಿಕೊಂಡು ಬಂದವರು. ಈಗ ಇಲ್ಲಿ ಬಹಳ ಪ್ರಾಮುಖ್ಯವಾಗಿ ಇದೇ ರೀತಿ ಆದ್ರೆ ನಾವು ಯಾವ ಒಂದು ವಿಶ್ವಾಸ ಇಟ್ಟು ಈ ಸಹಕಾರಿ ಸಂಘದೊಟ್ಟಿಗೆ ನಾವು ಜೋಡಣೆ ಮಾಡ್ಬೋದು, ನಾವು ಯಾವ ರೀತಿ ವ್ಯವಹಾರ ಮಾಡ್ಬೋದು ತಾವು ಹೇಳ್ಬೇಕು. ಇದು ಕೇಳಿ, ಇನ್ನೊಂದು, ಕಳೆದ ಸತತವಾಗಿ ಇದು ಬಹುಶಃ ಮೂರನೇ ಟರ್ಮ್ ಅಲ್ಲ ನಿಮ್ಮ ಅವಧಿಗಳು. ಈ ಮೂರನೇ ಅವಧಿಯಲ್ಲಿ ನೀವೆಲ್ಲ ಬಹಳ ಮೇಧಾವಿಗಳು, ಎಲ್ಲ ವಿಚಾರಗಳನ್ನು ತಿಳ್ಕೊಂಡವರು. ತಿಂಗಳಿ ವರ್ಷಾನುಗಟ್ಟಲೆ ಆದ್ರೂ ಈ ಪ್ರಾಬ್ಲಮ್ಗಳು ನಿಮಗೆ ಗೊತ್ತಾಗಿಲ್ಲ. ಅಲ್ಲಿಯ ಸೇಲ್ಸು ನೋಡಿ, ನಾವು ಹೇಳ್ತೀವಿ ಭಾನುವಾರ ಅಂತ, ಎಂತ ಕ್ರಿಮಿನಲ್ ಮೈಂಡು. ಭಾನುವಾರ ರಶೀದಿ ಇಲ್ಲದೆ ವಸ್ತುವನ್ನು ಕೊಡೋದು, ಆಮೇಲೆ ಅದನ್ನು ತಾನು ಸ್ವಾ ಮಾಡೋದು, ಅದರಲ್ಲಿ ಇನ್ನೊಬ್ಬರನ್ನು ಪಾರ್ಟ್ನರ್ಸ್ ಸೇರಿಸ್ಕೊಳ್ಳೋದು, ತೋ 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 ತೋ, ಇದು ಇಂಥ ಒಂದು ಅಪ್ರತಿಮ ಉಂಟಲ್ಲ, ಬಹುಶಃ ದರ್ಶನ್ದು ಆಗಿಲ್ಲ. ಇಲ್ಲ ಅಲ್ಲ ಅಲ್ಲ ಅಲ್ಲ, ಅದು ನೋಡಿ ಭೀಕರ. ಇದು ಬರೀ ಗದಾಧರ ಮಲ್ಲಾರ ಮಾತ್ರ ಅಲ್ಲ, ಯಾರೂ ಸಹಿಸಿಕೊಳ್ಳದಂತ ನಮ್ಮ ಈ ಸಹಕಾರಿ ಸಂಘದ ಮುಂದಿನ ಭವಿಷ್ಯತ್ತಿಗಾಗಿ ಯಾರೂ ಸಹಿಸಿಕೊಳ್ಳದಂತ ವಿಚಾರ ಇದು. ಇದರಲ್ಲಿ ನನ್ನ ಒಂದು ಅಭಿಪ್ರಾಯ ಹಾಗಲ್ಲ. ಇನ್ನು ಮುಂದೆಗೆ ಪೂಜಾರಿಗಳು ಕೊಟ್ಟ ಸಾಲದಾಗೆ ಆಗ್ಬಾರ್ದು, ತೆಪ್ಪಂತರ ಸಾಲ ಕಟ್ಟಕ್ಕೆ ಕೊಡುವುದರಲ್ಲಿ ಆಗ್ಬಾರ್ದು. ನಾವು ಇರ್ಬೋದು ಹೋಗ್ಬೋದು. ಮೊನ್ನೆ ತಾನೇ ನಾವು ಶತಸಂಭ್ರಮ ಮಾಡಿದ್ದು, ಇನ್ನು ಇದು ಸಾವಿರಾರು ವರ್ಷ ಬಾಳಿ ಬದುಕಬೇಕು. ಇದಕ್ಕೆ ಒಂದು ಇದೇ ಮಹಾಸಭೆಯಲ್ಲಿ ನಾವೊಂದು ಅಂತಿಮ ನಿರ್ಣಯ ಮಾಡಲೇಬೇಕು. ಈಗ ಅವರೆರಡು ವ್ಯಕ್ತಿಗಳು ಇದನ್ನು ಒಪ್ಕೊಂಡು ಅವರು ಈಗ ತಾವು ಏನು ಕಾನೂನು ಕ್ರಮ ತಗೊಂಡಿದ್ರಿ ಹೇಳಿ. ಆಗ ಈ ಅಮಾನತಲ್ಲಿ ಇಟ್ಟಂತ ವ್ಯಕ್ತಿಗಳಿಗೆ ನೀವು ಯಾವ ರೀತಿ ಬೋನಸ್ ಕೊಡ್ತೀರಿ ಅಂತ ಎಂತ ತಂತ್ರ ವಿಷಯ ಇಲ್ಲಿ ನಿರ್ಣಯ ಬೇಕು.
ಅವ್ರ ಸಂಬಳ ನಡೀತಲ್ಲ ಅಮಾನತು.
ಅದು ಕೇಳಿದ್ದು ನಾನು, ಅದು ಕೇಳಿದ್ದು.
ಮುಕ್ತಾಯ ಆಗುವುದು ಅಂತ ಹೇಳಿದ್ರೆ ಸಂತೋಷ ಅಲ್ಲ, ಅದರ ಬಗ್ಗೆ ಎರಡು ಮಾತಿಲ್ಲ.
ಇಲ್ಲ ಇದ್ರೆ ಲೋಕಾಯುಕ್ತಕ್ಕೆ, ನೀವು ಲೋಕಾಯುಕ್ತಕ್ಕೆ ಕೊಡಿ.
ನಾವು ಮಾತಾಡ್ದ ಈಗ ತಾವು ಅದಕ್ಕೆ ಒಂದು ಸೂಕ್ತವಾದ ಒಂದು ವೇದಿಕೆ ಹೇಳಿದ್ರೆ ಅದು ದೊಡ್ಡ ಸಂಗತಿ ಅಲ್ಲ. ನಾವು ಅದಕ್ಕೆ ಏನು ನಾವು ಪಟ್ಟಭದ್ರ ಹಿತಾಸಕ್ತಿಗಳು ಅಲ್ಲ. ಯಾವ 4 ಗ್ರಾಮದ ಸದಸ್ಯರುಗಳು ನಮ್ಮನ್ನು ಯಾವಾಗ ಚುನಾಯಿತ ಮಾಡಿದ್ದಾರೋ ಅಲ್ಲಿಂದ ಮೇಲೆ ನಾವು ಇದರಲ್ಲಿ. ಆದ್ರೆ ಇದು ಆಗಿರತಕ್ಕದ್ದು ಕಪ್ಪು ಚುಕ್ಕೆ ಅಂತ ಹೇಳುವುದು ಸ್ಪಷ್ಟ. ಇಲ್ಲಿ ಕೇಳಿ ಸರ್, ಮಾತಾಡೋದು ಕೇಳಿ. ನಾವು ಮಾತಾಡ್ಲಿಕ್ಕೆ ಬಿಡದೆ ನೀವೇ ಮಾತಾಡಿದ್ರೆ ಯಾಕೆ ಅರ್ಥ ಇಲ್ಲ. ಈಗ ನಾವು ಯಾಕೆ ಸ್ಪಷ್ಟೀಕರಣ ಕೊಡ್ತೇವೆ, ನಾವು ಯಾಕೆ ಇದನ್ನು ಯಾಕೆ ಅಂತ ಹೇಳಿದ್ರೆ, ಒಂದು ವ್ಯಕ್ತಿ ಯಾವುದೋ ಒಂದು ವ್ಯಕ್ತಿಯನ್ನು ನಮಗೆ ಬಂದ ಸುದ್ದಿ ಪ್ರಕಾರ ಏನೋ ಹಾಗೆ ಅಂತೆ ಹೀಗೆ ಅಂತೆ ಅಂತ ಹೇಳಿದ್ರು. ಆದ್ರೆ ನಮಗೆ ಸ್ಪಷ್ಟವಾದ ಅದಕ್ಕೆ ಮಾಹಿತಿ ಬೇಕು, ನಮಗೆ ಕಾನೂನು ಪ್ರಕಾರವಾಗಿ ನಾವು ಹೋಗ್ಬೇಕು ಅಂತ ಹೇಳುವಂತ ವಿಚಾರದಲ್ಲಿ ನಾವು ಇದು ಇವರು ಮಧ್ಯಸ್ಥಿಕೆದಾರರನ್ನು ಅಥವಾ ಪಂಚಾಯತ್ದಾರನ್ನವರಾಗಿ ಮಾಡಿದ್ದೇವೆ. ಇಲ್ಲ ಅಂತ ಹೇಳಿದ್ರೆ ನೇರವಾಗಿ ನಾವು ನಿರ್ಧಾರ ತಗೊಳ್ಬೋದಿತ್ತು, ಪ್ರಕಟ ಮಾಡ್ಬೋದಿತ್ತು ಆಗ ಆ ದಿವಸವೇ. ಆದ್ರೆ ಅದು ಹೇಗೆ ಅಂತ ಹೇಳಿದ್ರೆ ಕಾನೂನು ಪ್ರಕಾರ ಹೋಗ್ಬೇಕು, ಅಥವಾ ಆಗಿರ್ತಕ್ಕಂಥ ವಿಚಾರ ನಮಗೆ ಎಲ್ಲದಕ್ಕೂ ಮನದಟ್ಟ ಆಗಬೇಕು ಅಂತ ಹೇಳಿದ್ರೆ ಅಡಗಿಸುವಂತ ಪ್ರಶ್ನೆ ಇದ್ರೆ ನಾವು ಅದನ್ನು ಒಳಗೆ ಅಡಗಿಸಿಟ್ಟು ಬೇರೆ ವ್ಯವಸ್ಥೆ ಮಾಡ್ಬೇಕಿತ್ತು. ಆಗ ತಾವು ರಾಜೀನಾಮೆ ಕೇಳುವುದರಲ್ಲಿ ನಾನು ಒಪ್ತಿದ್ದೆ, ಅದಕ್ಕೆ ಸರಿ. ಹೇಗೆ ಹೇಳಿದ್ರೆ ಇದು ಹಾಗಲ್ಲ, ಪ್ರತಿಯೊಂದನ್ನು ಪ್ರಚುರಪಡಿಸುವುದು ನಮ್ಮ ಕರ್ತವ್ಯ. ಆಗಿರತಕ್ಕಂಥ ಪ್ರಮಾದಗಳು, ಆ ವ್ಯಕ್ತಿ ಮಾಡಿರತಕ್ಕಂಥದ್ದು 100ಕ್ಕೆ 100 ಶುದ್ಧ ತಪ್ಪು ಅಂತ ಹೇಳುವಂತ ವಿಚಾರ ಕಂಡು ಬಂದದಂತೂ ಸತ್ಯ. ಅದಕ್ಕೆ ಆಗತಕ್ಕಂಥ ಕಾರ್ಯಕ್ರಮಗಳನ್ನು ನಾವೀಗಾಗಲೇ ಅವನನ್ನು ಈಗ ಅಮಾನತಿನಲ್ಲಿ ಇಟ್ಟಿದ್ದೇವೆ. ಅದು ಯಾಕೆ ಹೇಳಿದ್ರೆ ಅದನ್ನೀಗ ನಮ್ಮದೇ ಲೀಗಲ್ ಒಪಿನಿಯನ್ ನಮಗೆ ಅಥವಾ ನಮ್ಮ ಇವರು ಆರ್ಬಿಟ್ರೇಟರ್ ನಮಗೆ ಮುಂದಿನ ಕ್ರಮಕ್ಕೆ ಅಂತ ಹೇಳಿ ಅದರಲ್ಲಿ ಬರೆದು ಕೊಟ್ಟಿದ್ದಾರೆ. ಮುಂದಿನ ಕ್ರಮಗಳನ್ನು ನಾವೇ ಇದು ಮಾಡ್ತೇವೆ ಅಥವಾ ಮಾಡತಕ್ಕಂಥದ್ದು ಇನ್ನು ಮುಂದೆಗೆ ಯಾವುದೇ ಒಂದು ಸಿಬ್ಬಂದಿಗಳಾಗಲಿ, ಇನ್ನು ನಮ್ಮ ಈ ಒಂದು ಆಡಳಿತ ಮಂಡಳಿ ಹೋಗಿ ಹೊಸ ಆಡಳಿತ ಮಂಡಳಿ ಬಂದರೂ ಕೂಡ ಮುಂದಿನ ಬರತಕ್ಕಂಥ ಹೊಸ ಸಿಬ್ಬಂದಿಗಳಿಗೆ ಇದೊಂದು ಪಾಠವಾಗಿ ಆಗಬೇಕು ಅಂತ ಹೇಳುವಂತ ವಿಚಾರ ಹೀಗೂ ಆಗ್ತದೆ. ಅಥವಾ ಹೀಗೂ ಆಡಳಿತ ಮಂಡಳಿಯ ಅಥವಾ ಇನ್ನು ಈ ಊರಿನ ಎಲ್ಲ ಸಮಸ್ತರು ಸೇರಿದ್ರೆ ಈ ತರದ ಒಂದು ಶಿಕ್ಷೆ ಕೊಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಂತ ನಿರ್ಧಾರ ಮಾಡುವಂಥದ್ದು ಸೂಕ್ತ ಅಂತ ಹೇಳುವಂಥ ವಿಚಾರವನ್ನ ನಾನಿವತ್ತು ಹೇಳ್ತಾ ಇದ್ದೇನೆ. 64 ಎನ್ಕ್ವೈರಿಗೆ ಹೋಗುವಂಥದ್ದು ಹಾಗೆ ಹೋಗುವಂಥದ್ದು ಸಂಪೂರ್ಣ ಎಲ್ಲ ಸಹಕಾರಿ ಸಂಘದ ಸಂಪೂರ್ಣ ವ್ಯವಹಾರಗಳು ಅಲ್ಲೋಲಕಲ್ಲ ಆಗಿದ್ರೆ ಮಾತ್ರ 64 ಎನ್ಕ್ವೈರಿಗೆ. ಇದು ಕೇವಲ ನಮ್ಮ ಈ ಒಂದು ಇದರಲ್ಲಿ ಸೇಲ್ಸ್ ವಿಭಾಗದಲ್ಲಿ ಆಗಿರ್ತಕ್ಕಂಥದ್ದು, ಅದನ್ನು ನಾವು 64 ಎನ್ಕ್ವೈರಿಗೆ ಹಾಕ್ಲಿಕ್ಕೆ ಯಾಕಂತ ಹೇಳಿದ್ರೆ ಸಹಕಾರಿ ಸಂಘದ ಉಳಿವು ಅಂತ ಹೇಳುವಂಥದ್ದು ನಮ್ಮ ಎಲ್ಲ ಜನಸಾಮಾನ್ಯರ ಉಳಿವು ಇರುವುದು ಸಹಕಾರಿ ಸಂಘದ ಮೇಲೆ. ಇಲ್ಲಿ ಹರಿಹರೇಶ್ವರ ದೇವಸ್ಥಾನ ಒಂದೇ, ಹರಿಹರ ಸೊಸೈಟಿ ಒಂದೇ. ಅಲ್ಲಿ 64 ಎನ್ಕ್ವೈರಿ ಅಂತ ಹೇಳಿದ್ರೆ ಇಲ್ಲಿರತಕ್ಕಂಥ ನಮ್ಮ ಡೆಪಾಸಿಟ್ಗಳಾಗಿರ್ಲಿ ಅಥವಾ ನಮ್ಮ ಠೇವಣಿದಾರರಾಗಿರ್ಲಿ ಸಂಪೂರ್ಣವಾಗಿ ಅದಕ್ಕೆ ಅವರು ಅದು ಯಾಕೆಂತ ಹೇಳಿದ್ರೆ 64 ಎನ್ಕ್ವೈರಿ ಅಂತ ಹೇಳಿದ್ರೆ ಅಷ್ಟು ಇದಲ್ಲ. ಹಾಗೆ ಮಾಡಿದ್ದು ಅಂತ ಹೇಳಿದ್ರೆ ನಮ್ಮ ಸಂಘದ ಮುಂದಿನ ಈ ವರ್ಷ ಬಿಡಿ, ಇನ್ನೊಂದು 2-3 ತಿಂಗಳಿಗೆ ಹೊಸ ಆಡಳಿತ ಮಂಡಳಿ ಬರ್ತದೆ, ಅದು ಯಾರು ಬರ್ತಾರೆ ಅಂತ ಹೇಳುವಂತ ಪ್ರಶ್ನೆ ಅಲ್ಲ. ಮುಂದಿನ ದಿನಗಳಲ್ಲಿ ಈ ಸಂಘದ ಎಲ್ಲ ವ್ಯವಹಾರಗಳಿಗೆ, ಈ ಸಂಘದ ರೈತರಿಗೆ ಎಲ್ಲ ರೀತಿಯಲ್ಲಿ ಅದು ಸಮಸ್ಯೆ ಆಗ್ತದೆ ಅಂತ ಹೇಳುವಂತ ಒಂದು ವಿಚಾರ. ಆದ ಕಾರಣದಲ್ಲಿ ತಾವು 64 ಎನ್ಕ್ವೈರಿ ಅಂತ ಹೇಳುವಂಥದ್ದಲ್ಲ, ಈಗಾಗಲೇ ಆಗಿರ್ತಕ್ಕಂಥ ಇನ್ನು 64 ಎನ್ಕ್ವೈರಿ ಅಲ್ಲಿ ಆಫೀಸಲ್ಲಿ ಆಗಿರ್ತಕ್ಕಂಥ ಏನಾದ್ರು ತಪ್ಪುಗಳು ಅಥವಾ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆಗಳಾಗಿದ್ದಿದ್ರೆ ಅದು ಸರಿ, ನಾವು ಹೇಳೋದಕ್ಕೆ ನಾವು ಒಪ್ತೇವೆ. ಆದ್ರೆ ಕೇವಲ ಇದು ಈ ಒಂದು ಸೇಲ್ಸ್ ವಿಭಾಗದಲ್ಲಿ ಆಗಿರ್ತಕ್ಕಂಥ ವಿಚಾರ, ಅದರಲ್ಲಿ ಕೂಡ ಆಗತಕ್ಕಂಥದ್ದಲ್ಲಿ ನಾವೇನು ಮುಚ್ಚುಮರೆ ಮಾಡಲಿಲ್ಲ. ಅದನ್ನು ಹೆಚ್ಚಿನ ಅಂಶ ಆಗತಕ್ಕಂಥ ಎಲ್ಲ ವಿಚಾರಗಳನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗಿದ್ದೇವೆ. ಅದರ ಮೇಲೆ ನಾವೀಗ ಅದನ್ನು ಈಗ ಇವತ್ತು ಮಹಾಸಭೆಗೆ ಇಡುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ನಾವು ಅದನ್ನು ಮುಚ್ಚುಮರೆ ಮಾಡ್ಬೋದಿತ್ತು, ಅವರ ಕೈಯಿಂದ 8.5 ಲಕ್ಷ ಬಂದಿದೆ, ನಾವು ಅಲ್ಲಿಗೆ ಮುಗಿಸಬಹುದಿತ್ತು. ಆದ್ರೆ ಅದು ಸರಿಯಲ್ಲ. ನಾವು ಆಗಿರ್ತಕ್ಕಂಥ ತಪ್ಪು ನಾಳೆ ಇನ್ನು ಮುಂದೆ ವಾಪಸ್ಸು ಅದು ಪುನರಪಿ ಆಗಬಾರ್ದು ಅಂತ ಹೇಳುವಂಥ ನಿರ್ಧಾರದೊಂದಿಗೆ ನಾವಿವತ್ತು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲ ಆರ್ಬಿಟ್ರೇಟರ್ ಇವರೇ ಆ ತರ ವಕೀಲರೇ, ಆ ತರ ಒಂದು ವ್ಯವಸ್ಥೆಯನ್ನು ಮಾಡುವುದು ಕಾನೂನುಬದ್ಧವಾಗಿ ಸರಿ ಅಂತ ಹೇಳುವಂತ ವಿಚಾರ ನಾವು ಮಾಡಿದ್ದೇವೆ, ಅದನ್ನು ಮಾಡಿದ್ದೇವೆ ಅಷ್ಟೇ. ವ್ಯವಸ್ಥೆಗಳನ್ನು ಮಾಡಿದ್ದೇವೆ, ಇನ್ನಂತ ಪರಿಸ್ಥಿತಿ ಆಗದಂತ ಪರಿಸ್ಥಿತಿಯನ್ನು ಮಾಡಿದ್ದೇವೆ. ಮತ್ತೆ ನಾವು ಅಲ್ಲಿ ಆಗತಕ್ಕಂತ ಎಲ್ಲಾ ವಿಚಾರಗಳನ್ನು ನಾವು ಮಾಡಬೇಕಷ್ಟೇ ಇರ್ತದೆ. ಹೋಗಿ ಕಂಪ್ಯೂಟರ್ ಅಲ್ಲಿ ಕೂತ್ಕೊಂಡು ಸ್ಟಾಕ್ ಹೇಗುಂಟು ಅಂತ ನೋಡುವಷ್ಟು ಇದು ನಮಗೆ ಸಾಧ್ಯವೂ ಅಲ್ಲ, ನಾವು ಮಾಡೋದು ಸರಿಯಲ್ಲ, ಅದು ಅಷ್ಟು ನಮಗೆ ಸೂಕ್ತವಲ್ಲ. ಆದ ಕಾರಣ ಅದಕ್ಕೆ ಬೇಕಾದಂತ ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ಪೂರ್ವಕ ನಾವು ಹೋಗಿದ್ದೇವೆ. ಆಗಿರತಕ್ಕಂಥ ಮಾಡಿರ್ತಕ್ಕಂಥ 100ಕ್ಕೆ 100 ಶುದ್ಧ ತಪ್ಪು ಅಂತ ಹೇಳುವಂತ ವಿಚಾರ ಸ್ಪಷ್ಟ. ಅದಕ್ಕೆ ಆಗತಕ್ಕಂಥ ಒಂದು ಇದು ಶಿಕ್ಷೆ ಆಗಲಿ ಅದನ್ನು ನಾವು ಖಂಡಿತವಾಗಿ ಮಾಡ್ತೇವೆ. ಮತ್ತೆ ಅದಕ್ಕೆ ಪೂರಕವಾಗಿ ಇರುವುದಕ್ಕೆ ಏನಾದರೂ ವ್ಯವಸ್ಥೆಗಳಿದ್ರು ಕೂಡ ಇನ್ನೂ ಕೂಡ ವಕೀಲರೇ, ಇನ್ನು ಆಗತಕ್ಕಂಥ ಇನ್ನು ಮುಂದೆ ಒಂದಕ್ಕೆ ನಾವೀಗ ಹೇಗೆ ತಗೊಳ್ದೆ ಇನ್ನು ಉಳಿದದಕ್ಕೆ ತಮ್ಮಿಂದ ಏನಾದರೂ ಸಲಹೆಗಳನ್ನು ಬೇಕು ಅಂತ ಹೇಳಿದ್ರೆ ತಾವು ಕೊಡಬೇಕಾಗಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೇವೆ.
ಈಗ ಸರ್ ಒಂದು ಈಗ ನಾವೊಂದು ಹೊಸ ಸೇಲ್ಸಿನ ಒಂದು ಸಿಸ್ಟಮ್ ಮಾಡಿದ್ದೇವೆ. ಏನಂದ್ರೆ ಈಗ ಅಲ್ಲಿ ಸೇಲ್ಸ್ ಆದ ರಸೀದಿ ಪ್ಲಸ್ ಅದರದ್ದೇ ಕಂಪ್ಯೂಟರ್ ಪ್ರತಿ ಕಂಪ್ಲೀಟ್ ಅಂದ್ರೆ ಈ 1ರಿಂದ 10 ನಂಬರ್ ಆದರೆ ಶನಿವಾರ ಆದರೆ 11 ನಂಬರ್ ಸೋಮವಾರ ಬರುವ ರಸೀದಿಯನ್ನೇ ಕೊಟ್ಟು ಅದೇ ರಸೀದಿಯನ್ನು ದಿನಕ್ಕೆ ಪ್ರತಿದಿನ ಅದನ್ನು ಫೈಲ್ ಮಾಡ್ತಾ ಇದ್ದೇವೆ. ಅಲ್ಲಿನ ಕಂಪ್ಯೂಟರಿಂದಲೇ ತೆಗಿತೇವೆ ನಾವು. ಕಂಪ್ಯೂಟರಿಂದ ತೆಗೆದು ಆ ಕಂಪ್ಯೂಟರ್ ರಸೀದಿ ಅದನ್ನೇ ಕೊಡುವಂಥದ್ದು. ಮೊದಲು ಏನಿತ್ತು ಅಂದರೆ ಅಲ್ಲಿ ಸೇಲ್ಸ್ ಅದನ್ನು ಬೇರೆ ಸೇಲ್ಸ್ ಬುಕ್ಕಿನಲ್ಲಿ ಬರೆದು ತಂದು ಆಫೀಸಿಗೆ ಕೊಡ್ತಿದ್ರು. ಈಗ ಈ ಮೊನ್ನೆ 1 ತಾರೀಕಿನ ನಂತರ ಅಲ್ಲಿ ಕಂಪ್ಯೂಟರ್ನಲ್ಲಿ ಯಾರ ಹೆಸರಿಗೆ ಬಿಲ್ ಆಗಿ ಆ ಬಿಲ್ಲು ಪ್ಲಸ್ ಅದರ ಸೀರಿಯಲ್ ನಂಬರ್, ಆ ಬಿಲ್ಲಿನ ನಂಬರ್ 101 ಆದರೆ 102, ಶನಿವಾರಕ್ಕೆ 103 ನೀವು ಕ್ಲೋಸ್ ಲಾಸ್ಟ್ ಡೇಟ್ ಇದ್ದರೆ ಸೋಮವಾರ 104 ಬರುವಾಗೆ ಆ ರೀತಿಯ ಮಾಡಿ ಈಗ ಹೊಸ ಇದು ಸಿಸ್ಟಮ್ ಮಾಡಿದ್ದೇವೆ. ಅದೇ ರೀತಿ ಆ ರೀತಿ ನಾವು ಇನ್ನು ಮುಂದೆ ಮಾಡ್ತಿದ್ದೇವೆ.
ನೋಡಿ, ಬೇರೆಲ್ಲ ವಿಚಾರಗಳು ನೀವು ಪೆಟ್ರೋಲ್ ಬಗ್ಗೆ ಮತ್ತೊಂದು ಅದೆಲ್ಲ ಸೈಡಿಗೆ ನಾವು ಇಟ್ಟಿದ್ವಿ. ಯಾಕೆ ಗೊತ್ತಾ? ನಮ್ಮ ಸಂಘ ನಡಿಬೇಕು. ಇಂಥ ವಿಚಾರದಲ್ಲಿ ನೋ ಕಾಂಪ್ರಮೈಸ್, ನೋ ಕಾಂಪ್ರಮೈಸ್.
ಹೌದು ಹೌದು ಹೌದು
ಇದರಲ್ಲಿ ಇಲ್ಲಿ ಕೇಳಿ, ಒಂದು ಹೊಟ್ಟ ಎರಡು ತುಂಡಾಗಬೇಕು.
ಹೌದು ಹೌದು
ಅಲ್ಲಲ್ಲ, ಇದ್ದವರಿಗೂ ಮುಂದೆ ಬರೋವರೆಗೂ.
ಹೌದು ಹೌದು ಹೌದು
ನಾಳೆ ಡ್ಯಾನಿ ಕೂರ್ಬೋದು, ಗದಾಧರ ಕೂರ್ಬೋದು, ಶ್ಯಾಮ್ ಪ್ರಸಾದ್ ಕೂರ್ಬೋದು, ಪವನ್ ಶಂಕರ್ ಕೂರ್ಬೋದು. ಆಡಳಿತ ಮಂಡಳಿಯಲ್ಲಿ ಯಾರಾದರೂ ಅವರ ಕರ್ತವ್ಯವನ್ನು ಅಪ್ಡೇಟ್ ಮಾಡಬೇಕು. ಅದೇ ರೀತಿ ಸಿಬ್ಬಂದಿ ವರ್ಗಕ್ಕೂ ಇದೊಂದು ಪಾಠ ಆಗಬೇಕು.
ಆಗ್ಬೇಕು ಆಗ್ಬೇಕು ಆಗ್ಬೇಕು. ಅದು ಸ್ಪಷ್ಟ ಸ್ಪಷ್ಟ.
ಕೊಡುಗೆ ಏನು ಅಷ್ಟೇ.
ಈಗ ಈಗ
ಅದು ನಾವು ಮಹಾಸಭೆಯಲ್ಲಿ ನಿರ್ಣಯ ಮಾಡಬೇಕು. ಯಾಕಂದ್ರೆ ಇದು ಸಣ್ಣ ಅಪರಾಧ ಅಲ್ಲ. ಯಾಕಂದ್ರೆ ಭಾನುವಾರ
ಅಲ್ಲ ಗದಣ ಇದು ನಾವು ಇದನ್ನು ತುಂಬ ಹೊತ್ತು ಬೇಡ. ಮಹಾಸಭೆಯ ಒಂದು ಅಭಿಪ್ರಾಯ ಒಂದು ಎರಡು ಜನ ಆದ್ರೂ ಎದ್ದು ನಿಂತ ಅಭಿಪ್ರಾಯ ಅಂತ ಹೇಳಿದ್ರೆ ಒಳ್ಳೆಯದು. ನಾವು ಮತ್ತೆ ನಾವು ಸ್ಪಷ್ಟ ನಿರ್ಧಾರ ನಾವು ತಗೊಳ್ತೇವೆ. ನಾವು ಯಾವುದಕ್ಕೂ ಕೂಡ ಯಾರಿಗೂ ಕೂಡ ಸೊಪ್ಪು ಹಾಕುವಂತ ಪ್ರಶ್ನೆ ಇಲ್ಲ.
ಈಗ ನಿಮ್ದಲ್ಲಿ ಈಗ ಗುಮಾಸ್ತ ಹೋಗಿ ಹಿರಿಯ ಗುಮಾಸ್ತ ಇಂಥ ಪೋಸ್ಟಿಂಗ್ ಎಲ್ಲ ಉಂಟಲ್ಲ, 3 ವರ್ಷ ಅವರಿಗೆ ಯಾವುದೇ ಇನ್ಕ್ರಿಮೆಂಟ್ ಕೊಡಬಾರ್ದು,
ಹೌದು, ಸರಿ ಸರಿ. ಮೂರಲ್ಲ, 5 ವರ್ಷ, 5 ವರ್ಷ, 5 ವರ್ಷ.
5 ವರ್ಷ ಕೊಡಬಾರ್ದು.
ಹೌದು,
ಯಾಕೆ ಗೊತ್ತಾ? ಅವರು ಮಾಡಿದ್ದು ಅವ್ರು ಕೊರಗಬೇಕು, ಅವ್ರಿಗೆ ಗೊತ್ತಾಗಬೇಕು, ಅವರನ್ನು ನೋಡಿ ಉಳಿದವ್ರು ಕಲ್ತ್ಕೋಬೇಕು. ಅಲ್ಲ, ಇರಬಾರ್ದು ಹೇಗೂ ಒಂದು ಪಕ್ಷ ಅಲ್ಲಲ್ಲ, ಅದು ಕೋರ್ಟು ಅಲ್ಲಲ್ಲ,
ಅಲ್ಲ ಮಾಸ್ಟ್ರೇ
ಇದನ್ನು ಪೂರ್ಣ ಪ್ರಮಾಣದ ತನಿಖೆ ಮಾಡೋದು ಒಳ್ಳೆಯದ ಅಂತ. ಇಷ್ಟು ರಗಳೆ ಪ್ರಶ್ನೆ ಅಲ್ಲ ಅಲ್ಲ.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಅಪಾಯಿಂಟ್ಮೆಂಟ್ ಅಥಾರಿಟಿ ನೀವಲ್ವಾ? ಅಪಾಯಿಂಟ್ಮೆಂಟ್ ಅಥಾರಿಟಿ ಯಾರು? ಆಡಳಿತ ಮಂಡಳಿ ಅಲ್ವಾ?
ಹೌದು.
ಮತ್ತೆ ಇನ್ನು ಕೋರ್ಟ್ ಯಾಕೆ? ಕೋರ್ಟ್ ಯಾಕೆ ಅವರನ್ನು ತೆಗೆಯುವಂತದ್ದು? ಅದು ಮಹಾಸಭೆಯಲ್ಲಿ ಇಡುವ. ಆದ್ರೆ ಅಪಾಯಿಂಟ್ಮೆಂಟ್ ಅಥಾರಿಟಿ ಯಾರು ಅವರನ್ನೇ ಅವರು ವಜಾ ಮಾಡುವ ಹಕ್ಕಿರುವುದು ಅವರಿಗೆ.
ಅಲ್ಲ, ಸಣ್ಣ ಇಶ್ಯೂ ಅಲ್ಲ ಇದು.
ಈಗ ಸದಸ್ಯ ಈಗ ಸರಿ ಸರಿ. ಈಗ ಅಲ್ಲಿ ಸಮಾನಾಂತರ, ಈಗ ಸಮಾನಾಂತರ ಯಾಕೆ ಹೇಳಿದ್ರೆ ವಕೀಲ್ರೆ ಇಲ್ಲಿ ಒಂದ್ಸಲ ವಕೀಲರು ಸ್ವಲ್ಪ. ಈಗ ನಾವು ಈಗ ಆಲ್ರೆಡಿ 100% ಅದು ಈಗ ಇದರಲ್ಲಿ ಉಂಟು. ಮತ್ತೊಂದು ಅದಕ್ಕೆ ಪೂರಕ ವ್ಯವಸ್ಥೆ ಉಂಟು. ಪೂರಕ ವ್ಯವಸ್ಥೆ ತಾವು ಅದಕ್ಕೆ ಸರಿಯಾದ ಇನ್ನು ವಾಪಸ್ ತನಿಖೆಗೆ ಹೋಗ್ತೀರಾ ಹೇಗೆ ಅಂತ ಹೇಳುವಂತ ವಿಚಾರ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಆ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.